ಹ್ಮ್
ಹ್ಮ್. ನೋಡಿ, ಈ ಕಡೆ ಭಾಗದ ಭೂಮಿಗಳು ಬಹಳ ಒಳ್ಳೆ ಭೂಮಿಗಳು ಸರ್ ಇವು.
ಹಾ ಸರ್. ನಮ್ಮಲ್ಲಿ ಏನ್ರಿ ಕಪ್ಪು ಮತ್ತು
ಹ್ಮ್ ಈ ಮಸಾರಿ ಕೆಂಪು ಭೂಮಿ.
ಆ, ಕೆಂಪು ಭೂಮಿ ಎರಡು ಕಾಣ ಸಿಗ್ತಾವ್ರಿ ಯಾಕ್ರಿ?
ಹಾ, ಮಸಾರಿ ಅಲ್ಲ, ವಿಶೇಷವಾಗಿ ಈ ನಮ್ಮ kustagi ತಾಲೂಕಿನಾಗ ಸ್ವಲ್ಪ ಅತಿ ಹೆಚ್ಚು ಮಸಾರಿ ಭೂಮಿಗಳೇ.
ಹ್ಮ್ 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 ಹ್ಮ್
ಸ್ವಲ್ಪ ಹನುಮನಾಳ್ ಭಾಗ, ಯರಿಗೋನಾಳು, ಹುಲ್ಗೇರಿ ಭಾಗದಾಗ ಮಾತ್ರ ಎರಿ ಭೂಮಿಗಳು ರೀ.
ಹ್ಮ್ ಹ್ಮ್
ಈ ಕಡೆ ಎಲ್ಲ ಏನು ಕೆಳಭಾಗದ ಏನದ, ಆಮೇಲೆ ಅದಾದ್ಮೇಲೆ kustagi ಕೆಳಭಾಗದಾಗನು ಎರಿ ಮತ್ತು ಎರಿ ಮತ್ತು ಮಸಾರಿ ಎರಡೂ ಕೂಡ ನಮ್ಮ ತಾಲೂಕಲ್ಲಿ, kustagi ತಾಲೂಕಲ್ಲಿ.
ಹ್ಮ್ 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 ಓಕೆ, ಇವತ್ತು ಆ, ರೈತನ ಬದುಕು ಬಹಳ ಅಳಿವಿನಲ್ಲಿ ಐತಿ.
ಎರಿ. ಮ-
ಆ, ಏನ್ ಅಲ್ಲ, ಏನ್ ಬೆಳೆದ್ರು ಕೂಡ ಆತನಿಗ ಆ, ಯಾರು ಕೂಡ ಸಪೋರ್ಟ್ ಮಾಡ್ಲಿಲ್ಲ. ಅಂತದ್ರೊಳಗ ನೀವು ಅವ್ರಿಗೆ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಕತ್ತೀರಿ. ಅದ್ರ ಜೊತೆಗೆ ಒಬ್ಬ ರೈತರನ್ನು ಕೂಡ ಪರಿಚಯ ಮಾಡಿಸ್ತೀನಿ ಅಂದ್ರಿ. ಆ ಆ ರೈತರನ್ನ ಭೇಟಿ ಆಗನ್ರಿ ಇವತ್ತು.
ಓ, ನಮಸ್ಕಾರ ರೀ. ನಮಸ್ಕಾರ, ಆರಾಮಿದ್ದೀರಿ?
ಆರಾಮದೇನ್ರಿ ಸರ್.
ಕೊಡಿ ಕೊಡಿ.
ನಮಸ್ಕಾರ ರೀ.
ನಮಸ್ತೆ ಸರ್.
ಹಾ ಹಾ ನಾವು life book Kannada YouTube channel ಇಂದ ಬಂದಿದ್ದೀವಿ.
ಹಾಂ,
ಆ, ಸಾಹೇಬ್ರು ಆ, ನಿಮ್ಮನ್ನ ಭೇಟಿ ಮಾಡ್ಸಕ್ಕಂತನ ಬಂದ್ರು, ಬಹಳ ಸಂತೋಷ.
ಆಯ್ತು.
ಆ, ನಿಮ್ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಮಾಸಾನ್ ಅಂತ.
ಹಾ
ನಾವು ಇಲ್ಕಲ್ದವ್ರು ಮೂಲ.
ಹಾ ಇಲ್ಕಲ್ದವ್ರು.
ಇಲ್ಕಲ್ದವರು,
ಹಾ, ಬಾಗಲಕೋಟೆ ಡಿಸ್ಟಿಕ್, ಹುನಗುಂದ ತಾಲೂಕು, ilkal.
ಬಾಗಲಕೋಟೆ ಡಿಸ್ಟಿಕ್, ಒಂದು ತಾಲೂಕು ilkal.
ಹಾ, ಇವತ್ತು ಏ ನಿಮ್ ತೋಟಕ್ಕ ಬಂದೀವಿ, ವಿಶೇಷ ವ್ಯಕ್ತಿಗಳು ಅಂತ ಹೇಳಿದ್ರು.
ಹೇಳಿ ಸರ್. ಹೌದು ರೀ,
ಅದಕ್ಕ ನೀವು ಎಷ್ಟು ವರ್ಷದಿಂದ ಕೃಷಿ ಕ್ಷೇತ್ರದಲ್ಲಿ ತೊಡ್ಕೊಂಡಿರಿ?
ಆರು ವರ್ಷ ಐತ್ರಿ.
ಆರು ವರ್ಷ. ಮೊದಲು ಏನ್ ಮಾಡ್ತಿದ್ರಿ?
ಹ್ಞೂ, ಮೊದಲು ilkal ಸೀರೆ ರೆಡಿ ಮಾಡ್ತಿದ್ವಿ ರೀ ಸರ್.
ಸೀರೆ ನೇಯೋರು, ನೇಕಾರರು.
ಸೀರೆನೇ ನೇಕಾರ ನಾವು.
ಹಾ, ನೇಕಾರರನ್ನು ಬದುಕು ಹೊರಟು ಹೋಗಿ ಈಗ ರೈತನ ಬದುಕಾಗೈತಿ.
ಅಂದರೆ ಹುಟ್ಟಿದಲ್ಲಿಂದ ರೈತರಲ್ಲ ನಾನು, ನಡ್ಬರ್ಕ ರೈತ ಆಗದೀನಿ.
ಹಾ ಹಾ ಆ ಆದ್ರ ಒಂದ್ ಸಂತೋಷ ರೀ ರೈತರಿಗೆ. ಈಗ ದುಡ್ಯಾರಿಲ್ಲ, ನಾ ರೈತ ಹಾಕಿನ ಅನ್ನೋರಿಲ್ಲ, ಎಲ್ಲರೂ ಇಂಜಿನಿಯರ್ ಹಾಕಿನಿ ಇನ್ನೇನೋ ಹಾಕಿನಿ ಅನ್ನೋರು ಅದಾರ. ಅಂತವ್ರೊಳಗ್ ನೀವು ರೈತ ಆಗಿನಂತ ರೈತ ಹಾಕಿನಂತ ಬಂದಿರಲ್ಲ, ಅದೇ ಖುಷಿ ವಿಚಾರ.
ನನಗೆ ಭೂಮಿ ಮೇಲೆ ಭಾಳ ಆಸಕ್ತಿ ರೀ. ನಾನು ಗಿಡ ಗಂಟೆ ಬೆಳೆಸ್ಬೇಕು.
ಯಾಕೆಪ್ಪ ಅಷ್ಟ್ ಯಾಕೆ ಆಸಕ್ತಿ ಬಂತ?
ಹೌದು ರೀ, ಇದ್ರ ಮೇಲೆ ಆಸಕ್ತಿ ಬಂದೈತಿ. ಈಗ ಇದೇ ಜಾಸ್ತಿ ಮಾಡ್ತೀನಿ ನಾನು.
ಎದಕ್ಕಂತ?
ಇದ್ರಲಿಂದ ನನಗೆ ಆರೋಗ್ಯ ಚಲೋ ಇರ್ತದೆ ಮೊದಲನೇದು.
ಹಾ, ಓ ಹೋ ಹೋ ಹ್ಮ್
ಇಲ್ಲಿ ಶ್ರಮ ಪ ಅಲ್ಲಿ ಮನ್ಯಾಗ ನಾವು ಕುಂತ್ರಂದ್ರೆ ಫ್ಯಾನ್ ಹಚ್ಕೊಂಡು ಕುಂತಿರ್ತೀವಿ, ಮೈ ಕೈ ಬ್ಯಾನಿ ಅದು ಇದು.
ಹ್ಮ್
ಇಲ್ಲಿ ಏನಿರೋದಿಲ್ಲ, ಸ್ವಚ್ಛ ವಾತಾವರಣ.
ಹ್ಮ್ ನಿಮ್ಮ ಹೊಲ ತೋರಿಸ್ತೀರಿ ನಮ್ಗೆ ಜೊತೆಗೆ?
ತೋರಿಸ್ತೀನಿ ಬರ್ರಿ. ಬರ್ರಿ.
ಹಾ, ಹೇಳ್ರಿ.
ಈಗ ನನಗೆ ಶುಗರ್ ಇದ್ದಿದ್ರಿ, ಶುಗರು ಇತ್ತು ಸರ.
ಶುಗರ್ ಇತ್ತು. ಹ್ಮ್
ಶುಗರ್ ತೋರಿಸಿ ಒಂದು ವರ್ಷ ಮ್ಯಾಲೆ ಆಯ್ತು. ಮಕ್ಕಳು ತೋರಿಸ್ಕೊ ತೋರಿಸ್ಕೊಂತಾರ, ನಾನು ತೋರಿಸ್ಕೊಳವಲ್ಲ. ಇಲ್ಲೇನಕ್ಕೆ ನಾನು ಕೆಲಸ ಮಾಡ್ತೀನಿ, ನನ್ನ ಶುಗರೇ ಇಲ್ಲ, ಶುಗರೇ ಇಲ್ಲ
ಇಲ್ಲ,
ಕಂಟ್ರೋಲ್ ಬಂದೈತಿ.
ನನಗೆ. ಆ ಕಂಟ್ರೋಲ್ ತೋರ್ಸ್ಕೊಳಂಗಿಲ್ಲ.
ಬಿಸಿಲಿಗೆ ಹೋಗ್ತೀವಿ ಅದು
ಹಾ
ಹೆಂಗೆಂಗ್ ಕೆಲಸ ಮಾಡ್ತೀನಿ ಹಂಗ ಚೈತನ್ಯ ಬರ್ತದೆ ಇಲ್ಲಿ.
ಇಲ್ಲಿ.
ಹಾ, ಮತ್ತು ಬೇಸರ ಅನ್ನೋದು ಇರೋದಿಲ್ಲ, ಬೇಸರ ಕಡಿಮೆ.
ಹಾ ಹಾ ಹಾ.
ಹ್ಮ್.
ಅದೇ ಮನೆಗಿದ್ರೆ ಬ್ಯಾನಿನ ಗಾಳಿಗೆ ಮೈಯೆಲ್ಲ ಬ್ಯಾನಿ ಬೇಸರ ಆಗ್ಬಿಡ್ತದೆ.
ನೋಡ್ರಿ, ಈಗ ಈಗ ಸದ್ಯಕ್ಕೆ ನಿಮ್ಮ ಹೊಲದೊಳಗ ಈಗ ಎಂಟು ಎಕರೆ ಏನ್ ತಗೊಂಡು ಮಾಡಿರೋದ, ಇದು ನಿಮ್ ಸ್ವಂತ ಹೊಲನ?
ಹ್ಞೂ ರೀ. ಇಲ್ಲ, ಖರೀದಿ ಮಾಡ್ಕೊಂಡು ಸ್ವಂತ ನಾವು ಮಾಡಿದ್ರಿ ಸರ್.
ಅಲ್ಲ, ಹ್ಮ್ ಹ್ಮ್
ಹೊರ ಹೊಲ ತಗೊಂಡಿದ್ದಿದ್ದು, ಖರೀದಿ ಮಾಡಿದ್ದೀನಿ.
ಖರೀದಿ ಮಾಡಿದ್ರಿ.
ಈ ದುಡಿಬೇಕಂತನ ಇದನ್ನ ಹೊಲ ಖರೀದಿ ಮಾಡಿದ್ರಿ.
ಆ ದುಡಿಬೇಕು ಅಂತಾನೆ ಬಂದಿದ್ದು. ನಾನು ನನ್ನ ಮಗ ಇಬ್ಬರು ಕೂಡಿ ಮಾಡ್ತೀವಿ ಇದನ್ನ.
ಹ್ಮ್ ಹ್ಮ್
ಬಂದ ಮೇಲೆ ಅಲ್ಲಿ ಎರಡು ಬೋರ್ ಆಗಿಸಿ ನೀರು ಬಿತ್ತು.
ಹ್ಮ್
ಮತ್ತು ನಾವು ಬಾಗಲಕೋಟೆ ವಿಜ್ಞಾನ ಕೇಂದ್ರದಾಗ ಹೋಗಿ ಅಲ್ಲಿ ಆ ನೀರು ತಗೊಂಡೋದೆ.
ವಿಜ್ಞಾನ ವಿಜ್ಞಾನ
ಅವರು ಏನು ಬರೋದಿಲ್ಲ, ಇದ್ರೊಳಗೆ ಬೆಳೆಯಂಗಿಲ್ಲ, ಒಂದು ಬೋರ್ ಆದ್ರೆ ಪೂರಾ ಮುಚ್ಚಿಬಿಟ್ರು ಅಂತ ಹೇಳಿದ್ರು ಅವರು. ಆದರೆ ನಾನೇನು ಸೋಲಿಲ್ಲ, ಪ್ರಯತ್ನ ಮಾಡಿದೆ, ಅದು ಫಲ ರೀ. ನಾನು ಕಂಪ್ಲೀಟ್ ಸಾವಯವ ಪದ್ಧತಿ ಮಾಡ್ತೀನಿ.
ಹಾಂ,
ಯಾವ್ದಾರೆ ಗಿಡಕ್ಕೆ ಭಾಳ ರೋಗ ಬಂತು, ಕಜ್ಜಿ ಅಂತ ರೋಗ ಒಂದೇ ಬರ್ತದೆ ಯಾವಾಗಾರೊಮ್ಮೆ, ಅವಾಗ ನಾನು ಕೆಮಿಕಲ್ ಬಳಸ್ತೀನಿ ರೀ.
ಬೇರೆ ಸಮಯದಲ್ಲಿ ಒಟ್ಟ ಬೆಳೆಯಲ್ಲ.
ಬೇರೆ ಸಮಯದಲ್ಲಿ ಬಳಸಂಗಿಲ್ಲ.
ಅಲ್ರಿ ಇವ್ರೆ ಮಲ್ಲಿಕಾರ್ಜುನ್ ಅವ್ರೆ, ಈಗ ನಿಮ್ಗೆ ವಯಸ್ಸೆಷ್ಟು?
ಹ್ಞೂ ರೀ. ಅರವತ್ತೈದು ರೀ ಸರ ರನ್ನಿಂಗ್.
ಅರವತ್ತೈ ಅರವತ್ತೈದು ವಯಸ್ಸು.
ಹೌದು ರೀ,
ಅರವತ್ತೈದು ವಯಸ್ಸಿಗೆ ಈಗ ಕೃಷಿ ಒಳಗೆ ತೊಡ್ಕೊಂಡಿರಿ.
ಹೌದು ರೀ.
ಈಗ ಮೊದಲು ಹಚ್ಚಿರೋ ಬೆಳೆ ಯಾವ್ದ್ರಿ ಇಲ್ಲಿ ನಿಮ್ಮಲ್ಲಿ?
ಮೊದಲು ಹಚ್ಚಿದ್ದು ನಾನು ಇದು ನುಗ್ಗಿಕಾಯಿ ರೀ.
ನುಗ್ಗೆಕಾಯಿ.
ಅದು ಒ ಡಿ ಸಿ ತ್ರೀ ಅಂತ ನಮ್ಮ mulimani ಸರ್ ನಾವು ಒಂದಿಷ್ಟು ರೈತರು ಹೋಗಿ ಅಲ್ಲಿ ಕನ್ಯಾಕುಮಾರಿಲಿಂದ ತಂದಿದ್ರಿ.
ಹಾ ಹಾ ಆ ಸಸಿ ಕನ್ಯಾಕುಮಾರಿಂದ ತಂದಿದ್ದು.
ಇಲ್ಲಿ ಬೀಜ ರೀ, ಇಲ್ಲಿ ಅಲ್ಲಿ ಗಿಡ ಅದಾವ್ರಿ ಸರ್, ಹೋಗಮ್ರಿ ಬರ್ರಿ.
ಎಲ್ಲಿ ಅದಾವ ಅವು ಗಿಡ? ಎಲ್ಲಿ ಅದಾವ? ಹೋಗಣ್ರಿ ಅಲ್ಲಿ, ಅಲ್ಲೇ ಹೋಗೋಣ. ಅಲ್ಲಿ
ಈಗ ಅದು ನಾವು ಎಂಟು ಬೈ ಎಂಟು ಮಾಡಿದ್ದೀವಿ ರೀ ನುಗ್ಗಿ.
ಯಾವ್ದೋ ನುಗ್ಗೆವೆ.
ಈ ಸಾಲು ಏನಾದ ಹತ್ತು ಫೂಟ್ ಬಿಟ್ಟಿದ್ದೀವಿ.
ಹ್ಮ್ ಹತ್ತು ಫುಟ್ ಬಿಟ್ರಿ.
ಅದು ಬೀಜ ನಾವು ಕನ್ಯಾಕುಮಾರಿಲಿಂದ ನಮ್ಮ mulimani ಸರು ನಾವು ಹೋಗಿ ತಂದಿದ್ದೀವಿ.
ಹ್ಮ್ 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 ಹ್ಮ್
ಹಚ್ಚಿದ್ದೀನಿ ರೀ ಇಲ್ಲಿ, ಚಲೋ ಬಂತು. ಮೂರು ಸಾವಿರ ಎಂಟುನೂರು ಗಿಡ ಹಚ್ಚಿದ್ದೀನಿ ರೀ.
ಹಾ, ಇಲ್ಲೈತಲ್ಲ ಇದೆ.
ಇದೆ ರೀ.
ಹಾ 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 ಗಿಡ ಬರ್ರಿ, ಇಲ್ಲಿ ಬರ್ರಿ.
ನಮ್ಮ ನಮ್ಮ ಕ್ಲೈಮೇಟ್ಗೆ ಬರೋದಿಲ್ಲ ರೀ ಇದು,
ಇದು ನಮ್ ನಮ್ ಕ್ಲೈಮೇಟಿಗೆ ಬರಲ್ಲ ನಮ್ಮ.
ಬರೋದಿಲ್ಲ ಇದು.
ಹಾ
ತಂಪು ಇರಬಾರ್ದು ಇದಕ್ಕೆ, ಸೆಕೆ ಇರಬೇಕು. ಬಳ್ಳಾರಿ ಆಯಿತು, ರಾಯಚೂರು ಆಯಿತು, ಗುಲ್ಬರ್ಗ ಆಯಿತು, ಸೆಕೆ ಪ್ರದೇಶ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇಳುವರಿ ಚಲೋ ಬರ್ತದೆ. ಈಗ ಏನು ಮಾಡಿದ್ರು ಮೂರು ದಿವಸ ಏನಾರು ಮಾಡ ಬಿತ್ತು, ಇದು ಕಾಪು ಏನಾದ್ರು ಪೂರ್ತಿ ಉದುರಿ ಬಿಡ್ತದೆ, ಇದು ಉದುರೇ ಬಿಡ್ತದೆ.
ಹ್ಮ್ ಕುದುರೆ ಬಿಡ್ತಾನ. ಹ್ಮ್
ಎಲ್ಲ ಗಿಡನ ತೆಗೆದು ಮೊದಲೇ ಲಿಂಬೆಹಣ್ಣು ಹಚ್ಚಿದ್ದೀನಿ ಆ ಸಾಲಿನಾಗ.
ಹ್ಮ್
ಆ ಲಿಂಬೆಹಣ್ಣು ಅಷ್ಟೇ ಉಳಿಸೀನಿ, ಒಂದಿಷ್ಟು ಗಿಡ ಅಷ್ಟೇ ಉಳಿಸೀನಿ ನಾನು.
ಸರಿ.
ಹ್ಞೂ ರೀ.
ಹ್ಮ್ ಹ್ಮ್ ಅದರಿಂದ ನಿಮ್ಗ ಇಳುವರಿ ಬಂತ?
ಇಳುವರಿ ಬರಲಿಲ್ಲ.
ಹ್ಮ್
ಇಳುವರಿ ಬಿಸಿಲು ಕಾಲ ಇಳುವರಿ ಬಂತಂದ್ರೆ ಐನೂರು ರೂಪಾಯಿ ಕ್ವಿಂಟಲ್ ಹೋಗ್ತದೆ.
ಹ್ಮ್
ಒಂದು ಲೇಬರ್ ಕೂಲಿ ಕೊಡೋದಾಗಂಗಿಲ್ಲ ನಮ್ಗೆ, ಲಾಸ್ ಆಗಿದೆ ಅದ್ರೊಳಗೆ.
ಹಾ ಹಾ ಅದ್ರಾಗ ಲಾಸ್ ಆಯ್ತಾ ಲಾಭ ಆಯ್ತಾ? ನೆಕ್ಸ್ಟ್ ಏನ್ ಮಾಡಿದ್ರಿ ಹಂಗಾರ?
ಈ ಲಿಂಬೆಹಣ್ಣು ಹಚ್ಚಿದ್ದೀನಿ ರೀ.
ಲಿಂಬೆಹಣ್ಣು ಹಚ್ಚಿದ್ರಿ.
ಲಿಂಬೆಹಣ್ಣು ಸುತ್ತುವಾರ ತೆಂಗಿನ ಮರ ಹಚ್ಚಿನಿ.
ಹ್ಮ್ ಈಗ ನಿಮ್ ಕೈ ಹಿಡಿದ ಬೆಳೆಯ ಯಾವ್ದು?
ಇದೇ ಲಿಂಬೆಹಣ್ಣು ರೀ. ಮುಂದಿನ ವರ್ಷಲಿಂದ ಸ್ಟಾರ್ಟ್ ಆಗ್ತದೆ. ಈ ವರ್ಷ ನಾನು ಟ್ರೈ ಮಾಡೀನಿ, ಏನೋ ಕ್ಲೈಮೇಟ್ ಬರೋಬ್ಬರಿ ಇಲ್ಲ, ಹಿಂಗಾಗಿ ಬರಲಿಲ್ಲ.
ಹ್ಮ್
ಮುಂದಿನ ವರ್ಷ ಆದ್ರೆ ಕಾಣ್ತೀನಿ ನಾನು.
ಹ್ಮ್ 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 ಹ್ಮ್.
ಈ ಒಂಬೈನೂರ ಮೂವತ್ತು ಗಿಡ ಇರೋದ್ರಿ. ಇದು ಆರು ವರ್ಷಲಿಂದ ಮಾಡಾಕತ್ತೀನಿ.
ಈಗ ಆರು ವರ್ಷದಿಂದ ಕೆಲಸ ಮಾಡಕ್ ಶುರು ಮಾಡಿರಿ.
ಹೌದ್ರಿ ಹೌದ್ರಿ.
ಹ್ಮ್ ಹ್ಮ್ ಹ್ಮ್. ಈ ನಿಂಬೆ ಗಿಡ ಎಷ್ಟು ವರ್ಷದ ಅದ ಇವು?
ಇವು ಐದನೇ ವರ್ಷ ರನ್ನಿಂಗ್ ರೀ. ಇನ್ನೊಂದು ರೀ, ಶುಗರ್ ಇತ್ತು ರೀ ನನಗೆ.
ಆಮೇಲೆ ಮಾತಾಡ್. ಹ್ಮ್. ಶುಗರ್ ಐತಿ ಅಜ್ಜ?
ಆ ಶುಗರ್ ಇತ್ತು.
ಹ್ಮ್
ಯಾವಾಗ ಹೊಲದಾಗ ಕೆಲಸ ಮಾಡಾಕತ್ತೀನಿ ಯಾವಾಗಲಿಂತ ನನಗೆ ಶುಗರ್ ಇಲ್ಲ. ಶುಗರ್ ತೋರಿಸ್ಕೊಳಕೂ ಹೋಗಂಗಿಲ್ಲ. ಯಾಕಂದ್ರೆ ಶುಗರ್ದವ್ರಿಗೆ ಆಗಲೇ ಗೊತ್ತಾಗ್ಬಿಡ್ತದ್ರಿ. ಯಾಕಂದ್ರೆ ಶುಗರ್ ಇತ್ತಂದ್ರೆ ಮೈ ಎಲ್ಲ ಸುಸ್ತು, ಮೈಯಾಗ ಶಕ್ತಿ ಇರೋದಿಲ್ಲ.
ಹ್ಮ್. ಶುಗರ್ ಬ ಬಂತಂದ್ರ ಹಂಗಾಗತ್ತ?
ಆ ಆಗತ್ತೆ, ಜಾಸ್ತಿ ಆದ್ರೆ ಗೊತ್ತಾಗ್ತದ.
ಏ- ಏನೇನಾಗತ್ತ ಹಂಗ?
ಮೈಯಾಗ ಶಕ್ತಿ ಇರೋದಿಲ್ಲ ರೀ. ಒಂದು ಪ್ಯಾಂಟನ್ ಹತ್ತದಂದ್ರೆ ಆಗಂಗಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದ್ಮೇಲೆ ನನ್ನ ಗುಳಿ ಸು ಸುಮ್ಮನೆ ನೇಮಕ ಹಾಕೊಂಡು ಮನ್ಸಿಗೆ ಶಾಂತಿ ಸಲುವಾಗಿ.
ಹ್ಮ್ ಹ್ಮ್
ಆದರೆ ನಾನು ಈ ಒಂದು ವರ್ಷ ಮೇಲೆ ಆಯ್ತು, ನಾನು ಡಾಕ್ಟರ್ಗೆ ತೋರಿಸಿಲ್ಲ,
ಹ್ಮ್. ಅದ್ ಚೆಕ್ ಮಾಡ್ಸಕ್ ಹೋಗಿಲ್ಲ.
ಚೆಕ್ ಮಾಡ್ಸಕ್ ಹೋಗಿಲ್ಲ.
ಹ್ಮ್.
ಆರಾಮ ಅದೀನಿ. ಇಲ್ಲಿ ದೇವ್ರು ಬರ್ತದ, ಕೆಲಸ ಮಾಡ್ತೀವಿ, ಶುಗರ್ ಎಲ್ಲಿ ತಿರ್ತದ್ರಿ?
ಹೊಲ್ದಾಗ ದುಡಿಯೋದಕ್ಕೆ ಅದು ಹೋ- ಹೋಗ್ಬಿಟ್ಟತ್ತ ಅದು.
ಹೋಗ್ಬಿಟ್ಟದದು. ಇಲ್ಲಿನ ಪ್ರಕೃತಿ ವಾತಾವರಣ ನೇಚರಲು.
ನಿಜ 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 ನೋಡ್ರಿ ಸರ, ಎಂತ ಮಾತಿದ ಅಲ್ಲ. ಈಗ ಹೊಲದೊಳಗ ನಾವ್ ಬೆವರ್ ಸುರ್ಸ್ ದುಡಿದೀವಪ್ಪ ಅಂದ್ರ ಯಾಕ ಕಾಯಿಲೆ ಇರಲ್ಲ.
ಸತ್ಯ. ಆದ್ರೂ ಸ್ವಲ್ಪ ನೀವು ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಳ್ರಿ, ಅದು ಈ ಸುಲಭ ಅಲ್ಲ ಊರಾಗ
ಹ್ಞೂ ರೀ, ಮಾಡಿಸ್ಕೊಂತ
ಹ್ಮ್ ಹ್ಮ್ ಹ್ಮ್.
ಅದೇನು ಹೋಗಿ ಒಂದು ಟೆಸ್ಟ್ ಮಾಡ್ಕೊಂಡ್ರೆ
ಹಾಂ ಮಾಡಿಸ್ಕೊಂತೀನಿ.
ಹ್ಮ್ ಒಂದ್ ಹ್ಮ್
ಹೇಳ್ಬಿಡ್ತಾರೆ.
ಆಯ್ತು, ಸರಿ.
ಅದನ್ನ ಆದ್ರೂ ನೀವು ಹಿರಿಯರು, ಯಾಕಂದ್ರೆ ಅರವತ್ತೈದು ವರ್ಷಗಳಾಗಿರೋದ್ರಿಂದ
ಹ್ಮ್. ವರ್ಷ ಮೇಲೆ ಹೆಚ್ಚು ಕ- ಹ್ಮ್.
ಹಾಂ
ದಯವಿಟ್ಟು ತಾವು ಅಷ್ಟು ಕೇಳ್ಕ ನಿಷ್ಕಾಳಜಿನೂ ಬೇಡ.
ಈ ಕೇರ್ಲೆಸ್ ಮಾಡಬಾರ್ದ್ರಿ.
ಹಾಂ ಹಾಂ
ನೀವು ಎವ್ರಿ ಮೂರು ತಿಂಗಳಕ್ಕೊಮ್ಮೆ ಆದ್ರೂ ಕೂಡ ನಿಮ್ಮ ಶುಗರ್ ಲೆವೆಲ್ ಸ್ವಲ್ಪ ಟೆಸ್ಟ್ ಮಾಡ್ಕೊಳ್ರಿ, ಒಳ್ಳೇದು ಆರೋಗ್ಯ.
ಸರಿ ಸರಿ, ಮಾಡಿಸ್ಕೊಂತೇನೆ.
ಈ ರೈತರದಕ್ಕೆ ರೈತರಾದ್ಮೇಲೆ ಅದು ಸ್ವಲ್ಪ ಕಡಿಮೆ ಆಗೈತೆ ಅಂದಂಗಾತ.
ಹ್ಞೂ, ಕಡಿಮೆ ಆಗೈತೆ ರೀ.
ನೋಡ್ರಿ ಎಷ್ಟು ಲಾಭ ಐತೆ. ಈಗ ನಾವ್ ಏನ್ ಮಾಡ್ತೀವಿ ಅಂತಂದ್ರ ಈಗ ಸಿಟಿ ಜೀವನಕ್ಕೆ ಹೊಂಟ್ಬಿಟ್ಟೈತಿ ಮಂದಿ.
ಹೌದು ರೀ.
ಅಂತವ್ರಿಗೆ ಏನ್ ಹೇಳ್ತೀರ ಅಂತ?
ಅಂಥವ್ರಿಗೆ ಏನು ಹೇಳ್ಬೇಕು ರೀ?
ಈಗ ಎಲ್ಲರೂ ಏನಂತಾರಂದ್ರ ನನ್ನ ಮಗ ದುಡ್ ಓದ್ಬೇಕು, ಫಾರಿನ್ಗೆ ಲಂಡನ್ಗೆ ಹೋಗ್ಬೇಕಂತಾರ. ಮತ್ತೆ ಇಲ್ಲಿ ತಂದೆ ತಾಯಿ ನೋಡ್ಕೊನಾರ ಯಾರ?
ಅದ್ರ ಬಗ್ಗೆ ಏನು ಹೇಳ್ರಿ, ಅವ್ರವ್ರ ವೈಯಕ್ತಿಕ ವಿಚಾರವು.
ಅಲ್ಲ ಅಲ್ಲ ನನಗ ಅವ್ರದ್ದು ವೈಯಕ್ತಿಕ ವಿಚಾರ ಇರ್ಲಿ,
ಹೌದು ಅಲ್ಲ, ಈಗ ತಾವು ಇರ್ಲಿ ಎಲ್ಲ ಹೇಳ್ತೀನಿ.
ಹಾಂ
ಅಂತವ್ರಿಗೆ ನೀವೇನ್ ಹೇಳ್ತೀರ ಅಂತ ನನಗ.
ಈಗ ನೀವೇನಂತೀರಿ ನೋಡ್ರಿ, ಈಗ ನೀವು ಕೃಷಿಯಲ್ಲಿ ತೊಡ್ಕೊಂಡಿರಿ, ತೊಡ್ಕೊಂಡು ನಿಮ್ ಚಿಕ್ಕ ಮಗನ್ನ ಇದ್ರ ಕೆಲಸಕ್ಕೆ ಹಚ್ಚಿರಿ.
ಹಾಂ
ಹ್ಮ್
ಹ್ಞೂ ರೀ.
ಈಗ ನೀವು ಮೊದಲಿದ್ದನು ವ್ಯಾಪಾರಸ್ಥ ಮನೋಭಾವದವರು, ಇದು ಇಲ್ಲ ಇನ್ನೊಂದು ಇದ್ದ ಇದ್ರಾಗ ವ್ಯಾಪಾರ ಮಾಡಿ ಗಳಿಸೋರು ನೀವು.
ಹೌದು ರೀ. ಹೌದು ರೀ.
ಆದ್ರೆ ನಿಮ್ಗೆ ನಿಮ್ ಮಗನಾಗ ನಿಮ್ ಮಗನ ತಗೊಂಬಂದಿರಿ ಇವತ್ತ ಹೊಲ್ದಾಗ ಕೆಲಸ ಹಚ್ಚಿರತ್ಗ.
ಹೌದು ರೀ.
ಅಂದ್ರೆ ಇದಕ್ಕ ಏನಂತೀರಿ ನೀವು? ಅಲ್ಲಿ ಯಾಕೆ ಕಳಿಸ್ಲಿಲ್ಲ, ಇಲ್ಲಿ ಯಾಕೆ ಕರ್ಕೊಂಬಂದ್ರಿ?
ಈ ಭೂಮಿಯಾಗ ಆಸಕ್ತಿ ಇತ್ತು ರೀ.
ಹಾ
ಅವನಿಗೂ ಸ್ವಲ್ಪ ಆಸಕ್ತಿ ಐತಿ.
ಹಾ
ಮುಂದಾದ್ರೂ ಅವನೇ ಮಾಡ್ಕೊಂಡು ಹೋಗೋದು.
ಹಾ ಒಳ್ಳೇದು,
ನಮ್ಮ ಕೈಲಾದಷ್ಟು ನಾವು ಮಾಡೋವನು.
ಆತ್ ಒಳ್ಳೇದು,
ಮುಂದೆ ಅವರಿಗೆ ಬಿಡು, ಅವನಿಗೂ ನಾಲೆಜ್ ಬರ್ತದೆ.
ಹೌದು,
ಅವ್ನು ಮುಂದಾದ್ರೂ ಇದನ್ನೇ ಮಾಡ್ಕೊಂಡು ಹೋಗೋವನು.
ಆಗ್ಲಿ, ಸಂತೋಷ.
ಹ್ಮ್
ಯಾಕಂದ್ರೆ ಮುಂದೆ ಬಾಸ್ ಆಗೋನೇ ಅವನು.
ಹ್ಮ್
ಕರೆಕ್ಟ್.
ಏನಿಲ್ರಿ ಅವ ಬೇರೆ ಬೇರೆ ವ್ಯಾಪಾರ ಹಚ್ಚಿ ಕೊಡ್ತೀನಿ ಅಂತ ಹೇಳಿದೀನಿ, ಒಲ್ಲೆ ಅಂತಂದು. ನನಗೆ ಭೂಮಿ ಬೇಕು.
ಹ್ಮ್ ಹ್ಮ್
ನಾನೇನಂದೆ, ಅದ್ರದ್ದು ಏನು ಗೊತ್ತಿಲ್ಲ, ಜೀರೋ.
ಹ್ಮ್ ಹ್ಮ್
ಹೆಂಗಪ್ಪ ಅಂತಂದೆ, ಮಾಡಮಂತಂದ್ರು.
ಹ್ಮ್.
ಅದೇ ಧೈರ್ಯದಿಂದ ಮಾಡ್ಕೊಂತ ಹೊಂಟೀನಿ.
ಹ್ಮ್.
ಫಸ್ಟ್ ಹೇಳಿದ್ದೆ ಅವನು ಹೊಲದ್ದು.
ಹ್ಮ್.
ಈಗ ಅವನು ಬರ್ತಾನೆ, ನಾ ಇಬ್ಬರು ಕೂಡಿ ಮಾಡ್ಕೊಂಡು ಹೊಂಟೀವಿ.
ಇಬ್ರು ತಂದೆ ಮಗ ಮಾಡಾಕತ್ತೀರಿ ಈಗ.
ಹಾಂ, ತಂದೆ ಮಗ ಮಾಡೋದು.
ಏನ್ ಓದ್ಯಾರ್ರಿ ಅವ್ರು?
ಅವರು ಸೆಕೆಂಡ್ ಪಿ ಯು ಸಿ ಓದೇನ್ರಿ.
ನಿಮ್ ಏನ್ ಓದ್ಯಾರ್ರಿ ಅವರು?
Second P U C.
Hmm, second P U C ಓದ್ಯಾರ.
ಹೌದು ರೀ.
ಅವ್ರಿಗೀಗ ರೈತರು ಮಾಡಕ್ ಹೊರಟಿರಿ.
ಹಾ, ರೈತರು ಮಾಡ್ಬಿಟ್ರಿ,
ಎಲ್ಲರೂ ಇಂಜಿನಿಯರ್ ಮಾಡಕ್ ಹೊರಟ್ರ, ನೀವು ನಿಮ್ಮ ಮಗನ ರೈತರು ಮಾಡಕತ್ತೀರಿ.
ರೈತರು ಮಾಡಕತ್ತೀನಿ.
ಜಗತ್ತಿಗೆ ಅನ್ನ ಹಾಕೋ ಕೆಲಸ ಇದು.
ಜಗತ್ತಿಗೂ ಅನ್ನ ಹಾಕೋ ಕೆಲಸ ರೀ.
ಹ್ಮ್
ನಮ್ಮ ದೇಶನ ಆರ್ಮಿ ಏನು ಕಾಯ್ತಾರಲ್ಲ ಅವ್ರಿಗೂ ಅನ್ನ ಹಾಕೋದೇ ಕೆಲಸ.
ಹ್ಮ್
ಮೊದಲು ಅವ್ರದ್ದು ವಿಚಾರ ಮಾಡ್ತೀನಿ ನಾನು.
ವಾ ವಾ.
ಒಂದು ನೂರ ನಲ್ವತ್ತೆರಡು ಕೋಟಿ ಜನಸಂಖ್ಯೆದಾಗ ಮೊದಲು ನಮ್ಮ ದೇಶನಲ್ಲ ನಮ್ಗ ಕಾಯ್ತಾರ ಅವರು.
ಹ್ಮ್ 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 ಅಲ್ಲ, ಇವತ್ತಿನ ದಿವಸ ರೈತರು ಮಕ್ಕಳಿಗೆ ಕನ್ಯೆ ಸಿಗೋಲ್ಲು ಅಂತದ್ರಾಗ ನೀವು ನಿಮ್ ಮಗನ್ ರೈತರು ಮಾಡಿದ್ರೆ ನಾಳೆ ಕನ್ಯೆ ಕೊಡೋರು ಯಾರು?
ಕನ್ಯೆ ಕೊಡ್ತಾರ್ರಿ,
ನೌಕರಿ ಇದ್ದರಿಗೆ ಕೊಡ್ತಂತಾರಲ್ಲ, ಮತ್ ನಿನ್ ಮಗ ಕನ್ಯೆ ಬೇಕಲ್ಲಪ್ಪ.
ಕೊಳ್ಳಿಲ್ಲ ನೌಕರಿ ಹೋಗ್ಬೋದು. ಇದು ಒಮ್ಮೆ ನಂದು ಲಿಂಬೆಹಣ್ಣು ಚಾಲ ಆತಂದ್ರೆ ನಲ್ವತ್ತು ವರ್ಷದ ಒಂಥರ ಎ ಟಿ ಎಂ ಕಾರ್ಡ್ ಇದ್ದಂಗ ನನಗ.
ಹ್ಮ್ ರೊಕ್ಕ
ರೊಕ್ಕದ ಗಿಡ ಹಚ್ಚೀನಿ ನಾನು.
ಆ,
ಈಗ ನನಗೆ ಬ್ಯಾಡ ಆಯ್ತು, ಇವತ್ತು ರೊಕ್ಕ ಬ್ಯಾಡ.
ಇದ ಧೈರ್ಯ. ಹ್ಮ್
ಆ ಲಿಂಬೆಹಣ್ಣು ಗಿಡದಾಗಿರ್ತಾವ ಯಾವುದು ಪ್ಯಾರ್ಲನು ಆಮೇಲೆ ಶುಗರ್ ಕೇನು ಇಂಥವು ಯಾವ ಹಚ್ಚಿಲ್ಲ ನಾನು.
ಹ್ಮ್
ಅಂದ್ರೆ ಅವು ಟೈಮ್ ಆದ್ಕೊಳ್ಳೆ ಹೋಗ್ಬಿಡ್ತಾವ, ಇದು ಹೋಗಂಗಿಲ್ಲ.
ಹ್ಮ್
ನನಗೆ ಇವತ್ತು ರೊಕ್ಕ ಬೇಕಾ, ನಾನು ಒಂದ್ ಎರಡು ಮೂರು ಚೀಲ ಹರ್ಕೊಂಡು ಬಂದು ರೊಕ್ಕ ಮಾಡ್ಕೊಂಡು ಇಪ್ಪ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ನಂದು.
ನಂಬಿಕೆ. <laughs> ನೋಡ್ರಿ ಸರ, ಅಲ್ಲ ಇವತ್ತಿನ ದಿವಸ ಎಲ್ಲೇ ಹೋದ್ರ ಸರ್ ಹಳ್ಳಿ ಒಳಗ ಸರ್ ನನ್ ಮನೆ ಮಗ ಕನ್ಯೆ ಇದ್ರು ನೋಡ್ರಿ ಅಂತಾರ, ಕನ್ಯೆನೇ ಸಿಗೋಲ್ಲ ಅಂತ. ಅಂತದ್ರೊಳಗ ಮತ್ತೆ ನೀವು ಎಷ್ಟು ಹಾ ಹಾ
ಎದಕ್ಕೆ ಕೊಡೋದಿಲ್ರಿ? ಬಂದು ಇದು ನೋಡಿದ್ರೆ ರೊಕ್ಕದ ಗಿಡ ನೋಡಿದ್ರೆ ಅಂದ್ರೆ ಅವ್ರೆ ನಾನ್ ಕೊಡ್ತೀನಿ ನೀನ್ ಕೊಡ್ತೀನಿ ಅಂತಾರೆ.
ಅವೇ ಕೊಡ್ತಾರ. ಸಾಕಷ್ಟು ನಮ್ಮ ರೈತರ ಮಕ್ಕಳಿಗೆ ಇವತ್ತ ಕನ್ಯೆ ಬೇಕಾಗೈತ್ರಿ. ಓ ಎಷ್ಟೋ ಜನ ಓದ್ದವ್ರೆಲ್ಲ ಇವತ್ತಿನ ದಿವಸ ಆ ಹೊ- ತಮ್ಮ ಮರಳಿ ತಮ್ಮ ಗ್ರಾಮಕ್ಕೆ ಬರಕತ್ತಾರ, ದುಡಿಯಾಕತ್ತಾರ. ಎದಕ್ಕಂದ್ರ ಇದ್ರೊಳಗ ನೆಮ್ಮದಿ ಐತಿ ನೋಡ್ರಿ. ಈಗ ಹೇಳಿದ್ರಿ ನೀವು ಸುಗರ ಹೋತಂದ್ರಿ.
ನೆಮ್ಮದಿ ಐತಿ. ಹೌದ್ರಿ.
ಹ ಮತ್ತೆ ಈ ಕಷ್ಟ ಹೋಗಿ ನೆಮ್ಮದಿ ಬರ್ಲಿಕ್ಕೆ ಸಾಧ್ಯ ಐತಲ್ಲ ಇದ್ರಾಗ,
ಆರೋಗ್ಯನೂ
ಇನ್ನ
ಆರೋಗ್ಯನೂ ಸಿಗ್ತೈತಿ.
ಸಿಗುತ್ತಿದ್ರಲ್ಲಿ.
ಬಿಸಿನೆಸ್ ಮಾಡಿದ್ರೆ ಟೆನ್ಷನ್ ಬಹಳ, ಇದ್ರಾಗ ಜೀರೋ ಟೆನ್ಷನ್.
ಹಾ ಹಾ ಹ್ಮ್
ಕರೆಂಟ್ ಹೋದ್ರೆ ನಮ್ಮ ಕೆಲ್ಸಕ್ಕೆ ಏನಾದ್ರೆ ಕರೆಂಟ್ ಹೋದ್ರೆ ಕೆಲಸ ಸ್ಟಾಪ್.
ಹ್ಮ್
ಇದು ಹಂಗಿಲ್ಲಲ್ರಿ, ಏಳು ತಾಸು ಕರೆಂಟ್ ಕೊಡ್ತಾರೆ, ನಮ್ಗೆ ಏನ್ ಮಾಡೋದು ಮಾಡ್ಕೊಂಡ್ಬಿಡ್ತೀವಿ, ನಿರಂತರ ಇದು.
ನಿರಂತರ ಕೆಲಸದೊಳಗ. ಬಾ ಬಾ ಬಾ. ಏ, ಅಲ್ಲ ನಿಮ್ಮಿಂದ ನಾವು ನೋಡಿ ಕಲಿಯೋದೇನಪ್ಪ ಅಂತಂದ್ರ, ಆ, ಈಗ ಜ- ಬದುಕು ಎಷ್ಟ ಕಷ್ಟ ಐತೆ ಅಂತದ್ರೊಳಗ ನೀವು ಮತ್ತ್ ಒಳ್ಳೆ ರೈತರ ಕೆಲಸ ಮಾಡ್ತೇನೆ. ಅಲ್ಲ ಈಗ ಅನ್ನ ಇಲ್ಲ ಅಂದ್ರೆ ರೈತರ ಅನ್ನ ಹಾಕೋದು, ಅನ್ನ ಇಲ್ಲ ಅಂದ್ರೆ ಯಾರು ಇದಾಗ್ತಾರ?
ಹೌದ್ರಿ.
ಈಗ ಇಂಜಿನಿಯರ್ ಅದಾನಂದ್ರ ಆತ ಏನೋ ಮಷಿನ್ ತಯಾರು ಮಾಡ್ತಾನ ಅಂದ್ರೆ ಅದನ್ನ ತಯಾರು ಮಾಡಿ ತಿನ್ನಕ್ ಕಟ್ಟಿಗೆ ಅವು ನಟ್ಟು ಬೋಲ್ಟ್ ತಿನ್ನಕ್ ಬರಲ್ಲ.
ಹೊಟ್ಟೆ ತುಂಬಂಗಿಲ್ರಿ ಸರ್ ಅದು. ಹೊಟ್ಟೆ ತುಂಬಿಸೋರೇ ರೈತ. ನಾ ಹೇಳ್ದಿನಲ್ರಿ ಆಗ್ಲೇ, ಮೊದಲು ನಾವು ಆರ್ಮಿದ ವಿಚಾರ ಮಾಡ್ತೀನಿ, ನಮ್ಗೆ ಕಾಯ್ತಾರ ಅವರು ಇಡೀ ದೇಶನ.
ಹ್ಮ್ ನೆಕ್ಸ್ಟ್ ರೈತ.
ಅವ್ರಿಗೆ ನಾನು ಸಲ್ಯೂಟ್ ಮಾಡ್ತೀನಿ ನಾನು.
Thanks ರೀ ಅಜ್ಜರ, ನೀವು ಭಾವನಾತ್ಮಕವಾಗಿ ಮಾತಾಡ್ತೀರಪ್ಪ.
ಅಲ್ಲ, ಅವ್ರಿಗೂ ಕೂಡ ಅನ್ನ ಹಾಕ್ತಿರಲ್ಲ, ಅದು ಅದು ಅದನ್ನು ರೈತ.
ಅದೇ ರೀ ಮೇನ್.
ಇಡೀ ಜಗತ್ತಿಗೆ.
ನಮ್ ಮೊದಲು ಅವ್ರದ್ದು ವಿಚಾರ ಮಾಡಿ, ಅವ್ರು ನಾವು ರೈತರಿಗಿನ ಹೆಚ್ಚಿಂದ ಅವ್ರು ಕಾಯ್ತಾರೆ, ಅವ್ರು ಕಾಯ್ತಾರಂದ್ರೆ ನಾವು
ಹ್ಮ್
ಅದು ಹೌದು.
ಸುರಕ್ಷಿತವಾಗಿ ಅದೀವಿ ನಾವು.
ಅಲ್ಲಪ್ಪ, ಆ ಸೈನಿಕರ ಮ್ಯಾಗ ಅಷ್ಟೊಂದು ಅಭಿಮಾನ ಯಾಕಂತ?
ಯಾಕಂದ್ರೆ ನಮ್ಗ ಕಾಯ್ತಾರೆ.
ಹ್ಮ್ ಹ್ಮ್ ನಮ್ ದೇಶ ಕಾಯ್ತಾರ.
ಒಂದು ನೂರು ಪೂರಾ ದೇಶ ಒಂದು ನೂರ ನಲ್ವತ್ತೆರಡು ಮಿನಿಸ್ಟರ್ ಒಂದು ಸಣ್ಣ ಕೆಲಸ ಕಸ ದಬ್ಬನ್ನು ಮೊದಲು ಮಾಡಿ ಒಂದು ರಾಷ್ಟ್ರಪತಿ ತನ ಕಾಯ್ತಾರ.
ಹ್ಮ್
ಅದ್ರ ಸಲ ಅವರಿಗೆ ನಾನು ಮೊದಲು ಸ್ಥಾನ ಕೊಡ್ತೀನಿ, ಆಮೇಲೆ ನಾವು.
ಸೆಲ್ಯೂಟ್. ವಾ ವಾ ವಾ.
ನೋಡ್ರಿ ವೀಕ್ಷಕರೇ, ಅವರು ಮಾತಾಡ್ತಾ ಮಾತಾಡ್ತಾ ಭಾವನಾತ್ಮಕವಾಗಿ ಅವರು ಆ ಭಾವನೆಯೊಳಗ ಜಾರಿ ಹೋದ್ರು. ಅಂತ ಇಂತಹ ವ್ಯಕ್ತಿಗಳು ಸಿಗೋದು ನಮ್ಗೆ ಅಪರೂಪ. ಯಾಕಂತಂದ್ರೆ ನಾನು ಮೊದಲು ಹುಡ್ಕೊಂಬರೋದು ಯಾರನ್ನ ಅಂದ್ರೆ ಇಂಥವ್ರನ್ನ. ಇವರಲ್ಲಿರುವಂತಹ ಭಾವನೆಗಳು, ಬದುಕು, ಕಲೆ, ಜೀವನ, ಸಾಮರಸ್ಯ ಎಲ್ಲ ತೊಡಗೈತಿ ಇವ್ರೊಳಗ. ಈಗ ನಮ್ಮಂತವ್ರ ಜೊತೆಗೆ ಈಗೇನ್ ಈಗ ಬರುವಂತ ಪೀಳಿಗೆ ಒಳಗ ಏನಿಲ್ಲ ಸರ.
ಅಲ್ಲ,
ಅವಕ್ಕೆ ನೋವು ಅಂದ್ರೆ ಏನ್ ಗೊತ್ತಿಲ್ಲ, ಅಪ್ಪ ಅಂದ್ರೆ ಏನ್ ಗೊತ್ತಿಲ್ಲ, ಅಮ್ಮ ಅಂದ್ರೆ ಏನ್ ಗೊತ್ತಿಲ್ಲ. ಆ ಈ ಈ- ಈ ಕಾಲಿಗೆ ಯಾರಿಗಾರ ಒದ್ರ ಏ ಒದಿ ಒದಿಬಾರ್ದು, ನಮಸ್ಕಾರ ಮಾಡ್ಬೇಕು, ಈ ಸಂಸ್ಕಾರಗಳೇ ಇಲ್ಲ ಇವತ್ತಿನ ದಿವ ದಿವಸ ಜೀವನಕ್ಕ. ಅದಕ್ಕ ಇವರಿಂದ ನಾವು ಆ ಇವನ್ನ ಹೊರಗ್ ಬರ್ತಾವು, ಇವನ್ನ ತಿಳ್ಕೊಂಡು ನಾವು ನಮ್ಮ ಮುಂದಿನ ಪೀಳಿಗೆಗೆ ಇವನ್ನ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಈ ಕೆಲಸ ಮಾಡಕತ್ತೀನಿ. ಅಜ್ಜಾರ, ನೀವು ಬಹಳ ಒಳ್ಳೆಯವ್ರಿ, ನಿಮ್ಮ ಮನಸ್ಸು ನಿಷ್ಕಲ್ಮವಾದ ಮನಸ್ಸೈತಿ. ಈಗ video ಪರ್ಪಸ್ ಹೇಳಕತ್ತಿಲ್ಲ ನಾನು, ನೀವು ಭಾವನಾತ್ಮಕ ಕಣ್ಣೀರು ಅದ್ ಹಂಗ ಬರೋದಲ್ಲದ,
ಹ್ಞೂ ರೀ.
ಹಂಗ ಬರೋದಿಲ್ಲ.
ಹೌದಿಲ್ಲ?
ಹೌದು ರೀ.
ಅಂತ ಹೆಂಗ ನಿಮ್ದು ಬದುಕು ಎಷ್ಟು ಇದು ಇಷ್ಟು ಈ ಒಂದು ಬರ್ಬೇಕಾದ್ರ ಯಾ ಏನ್ ಕಾರಣ ಅಂತ? ಈ ನಿಮ್ ನೇಕಾರಿಕೆ ಒಳಗ್ ಬದುಕಿ ಅಷ್ಟು ಚಂದ ಇದ್ದಿಲ್ಲ,
ಚಂದ ಇದ್ದಿಲ್ಲ, ಇದು ಚಂದ ಐತಿ.
ಇದ ಚಲೋ ಐತಿ.
ಹಾಂ, ಒಳ್ಳೆ ವಾತಾವರಣ ಸಿಗ್ತದೆ ನಮಗೆ, ಒಳ್ಳೆ ಗಾಳಿ ಸಿಗ್ತದೆ.
ಹ್ಮ್ ಹ್ಮ್ ಅಲ್ಲಿ ಕುಂತಲ್ಲೇ ಮ- ಮಗ್ಗದಾಗ ಅಲ್ಲೇ ರೂಮ್ನ್ಯಾಗ ಏನ್ ಹ್ಮ್ ಹ್ಮ್
ಇದಕ್ಕಿಂತ ಹೆಚ್ಚಿನ ಮಗ್ಗದಾಗ ಅಲ್ಲೇ ಇರಬೇಕು, ರೂಮ್ನಾಗ ಇರಬೇಕು. ಇಲ್ಲಿ ನೆಮ್ಮದಿ ಸಿಗ್ತದೆ, ಜೀರೋ ಟೆನ್ಷನ್.
ವಾ, zero tension,
Zero tension, correct correct.
ಹೌದು, ಜೀರೋ ಟೆನ್ಷನ್ ರೀ.
ಆರೋಗ್ಯ hundred percent,
hundred percent ಆರೋಗ್ಯ.
Zero percent tension, hundred percent ಆರೋಗ್ಯ.
hundred percent ಆರೋಗ್ಯ.
ಸತ್ಯ ಸತ್ಯ.
ಎಂತ ಮಾತು ಹೇಳಿದ್ರಿ ಅದ್- ಅಲ್ಲಿ ಹ್ಮ್ ಬರ್ರಿ ಹೋಗೋಣ ಕಡೆಗೆ.
ಅಲ್ಲ, ಈಗ ಅಲ್ಲಿ ಗೊತ್ತಾಗತ್ತೆ ಯಾವಾಗ್ಲೂ ಈ ಉತ್ತಮವಾಗಿರ್ತಕ್ಕಂಥ ನೋಡ್ರಿ, ಇವತ್ತು ಸಿಟಿ ಒಳಗ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಈಗ ಎಲ್ಲೇ ಮಾಡ್ತಕ್ಕಂಥ ಪ್ಲಾಟ್ಗಳಲ್ಲಿ ಈಗ ಗಾರ್ಡನ್ ಅಂತ ಬಿಟ್ಕೊಳ್ತಾರೆ
ಹ್ಮ್ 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 ಅಜ್ಜಾರ ನಿಂಬೆಹಣ್ಣು ತೋರ್ಸ್ರಿ.
ಇದು ಸಾವಯವ ಪದ್ಧತಿ ಮಾಡೋದ್ರಿಂದ ಈ ರೀತಿ ಲಿಂಬೆಹಣ್ಣು ಬರ್ತೈತೆ ರೀ.
ಹ್ಮ್ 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 ಏನ್ ಅಜ್ಜ ಇದು ನಿಮ್ ನಿಂಬೆಹಣ್ಣು, ನಿಮ್ ತೋಟದ ನಿಂಬೆಹಣ್ಣು ಎಷ್ಟು ದೊಡ್ಡ ದೊಡ್ಡದು ಅಲ್ಲವ?
ನಾ ಕೆಮಿಕಲ್ ಬಳಸಂಗಿಲ್ಲ. ಈ ಹಾಂ, ಇವು ಸಾವಯವ ಪದ್ಧತಿ ಮಾಡ್ತೇನೆ ರೀ ನಾನು.
ಹ್ಮ್
ಅದರ್ಲಿಂದ ನಾಲ್ಕು ಲಿಂಬೆಹಣ್ಣು ಲೇವಲ್ಗೆ ಐತಿ, ಇದು ಸಮ ಐತಿ.
ಸಮ
ಇದು
ಸಮಯ.
ಎಷ್ಟು ದೊಡ್ಡ ದೊಡ್ಡ ಅದಾವು.
ಎಷ್ಟು ದೊಡ್ಡ ದೊಡ್ಡವು, ಇಳುವರಿ ಸ್ವಲ್ಪ ಕಮ್ಮಿ ಬರ್ತದೆ ಅಷ್ಟೇ, ಸ್ವಲ್ಪ
ಹ್ಮ್ ಹ್ಮ್ ಆದ್ರೆ ಏನು
ಒಂದು ಹತ್ತು ಹದಿನೈದು ಪರ್ಸೆಂಟ್ ಕಡಿಮೆ ಬರ್ತದೆ.
ಹ್ಮ್ ಘಮ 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 ಅಂತಾವು.
ಈ ಸೈಜ್ ಲಿಂಬೆಹಣ್ಣು ಬರ್ತದೆ ನಮಗೆ. ಹೌದ್ರಿ.
ಹ್ಮ್
ಇದಕ್ಕೆ ಕೆಮಿಕಲ್ ಹೊಡೆದಿಲ್ಲಲ್ರಿ ಸರ್ ನಾನು, ಹಿಂಗಾಗಿ.
ಹ್ಮ್ ಈಗ ಬೇರೆ ತೋಟದಾಗ ನೋಡಿದ್ವಿ ನಾವು, ಇಷ್ಟಿಷ್ಟೇ ಹಣ್ಣು ಇರ್ತಿದ್ವು, ಆದ್ರೆ ಗಿಡ ತುಂಬಾ ಇರ್ತಿದ್ವು.
ಹೌದು, ಹಾಂ,
ಆದ್ರ ಈ ಸೈಜ್ ನೋಡಿದ್ರೆ ನಿಂಬೆಹಣ್ಣು ದೊಡ್ಡ ಅದಾವು.
ದೊಡ್ಡ ಅದು
ಇದು ಸಾವಯವದಿಂದ ಬೆಳಿತಕ್ಕಂತ ಬೆಳೆ ಬೆಳೆದ್ರೆ ಈ ತರ ಬರುತ್ತೆ ಅನ್ಸರ್ ಇದು.
ಸಾವಯವದಿಂದ ಬೆಳಿತೀವಿ ಈ ಥರ ಬರ್ತದೆ.
ಆಮೇಲೆ ತಾವು ಕೂಡ ಬಡ್ಡಿಗೆ ಏನಾದ್ರು ಮಳೆ ಹೊಡೆದಿರಾ?
ಏನು ಹೊಡೆದಿಲ್ಲ ರೀ ಸರ, ಏನು ಹೊಡೆದಿಲ್ಲ.
ಹೊಡೆದಿಲ್ಲ. ಹಾ,
ಏನ್ ಸರ್ ಮಳೆಗೆ ಬಡ್ಡಿ ಹೊಡೆಯೋದು ವಿಶೇಷ?
ಅದೇ ಈಗ ಅತಿ ಹೆಚ್ಚು ಈ ಕೆಲವು ಕಾಯಿ ಬಿಡ್ಲಾರ್ದಂತ ಗಿಡಗಳಿದ್ರೆ ಬಡ್ಡಿಗೆ ಹೊಡಿಬೇಕು ಅಂತೇಳಿ ತಾವು ಮಾಡಿಲ್ಲ ಅದನ್ನ.
ಹಾಂ, ಮಳೆ ಹೊಡಿತಾರೆ, ಅದು ಯಾವುದನ್ನು ಒಂದು ಗಿಡಕ್ಕೂ ಹೊಡೆದಿಲ್ಲ.
ಹ್ಮ್ ಮಳೆ ಹೊಡೆದ್ರೆ ಲಾಭ ಆಗತ್ತಾ?
ಅದ್ರ ಅವಶ್ಯ
ಅದು ಕಾಯಿ ಜಾಸ್ತಿ ಬಿಡ್ತದೆ.
ಹ್ಮ್ ಅದು ನಿಮ್ಮ ಅದೇ.
ಅದರ್ಲಿಂದ ಏನಾಗ್ತದಂದ್ರೆ ನನಗೆ ಒಂದು ಅನಿಸಿಕೆ ವೈಯಕ್ತಿಕ, ಗಿಡನ ಡ್ಯಾಮೇಜ್ ಮಾಡಬಾರ್ದು.
ಹ್ಮ್ ಹ್ಮ್ ಹೇಳಿ. ಹ್ಮ್ ಹ್ಮ್ ಹ್ಮ್
ಗಿಡ ನನ್ನ ಜೀವ ಇದ್ದಂಗೆ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಖಾಲಿ ಒಂದು ಮುಳ್ಳು ಚುಚ್ಚರು ಬ್ಯಾನೆ ಆಗ್ತದೆ. ಅದು ಒಂದು ಮಗು ಥರ ಬೆಳೆಸೀನಿ ನಾನು.
ಹಾ ಹಾ. ಓಹೋ.
ಅದಕ್ಕಾಗ ಮೊಳಿ ಹೊಡೋದು ನನಗೆ ಇಷ್ಟ ಇಲ್ಲ.
ಅದಕ್ಕ ಅವು ಇವ್ರು ಬ್ರದರ್ ಒಬ್ರು ಮಳೆ ಹೊಡೆದು ಆ ಗಿಡ ತುಂಬಾ ಕ- ಕಾಪು ಕುಂದ್ಸ್ಯಾರಂತ.
ಹೌದೌದ್ರಿ,
ಅಲ್ಲ, ಈಗ ಇವ್ರಿಗೆ ಆ ಸಮಸ್ಯೆ ಉದ್ಭವ ಆಗಿಲ್ಲ, ಕಾಯಿ
ಆ ವಿಧಾನ ಮಾಡಿಲ್ಲ ನೀವು. ಹ್ಮ್
ಆಗಿಲ್ಲ.
ಬಿಡ್ತಾ ಇದೆ.
ಹಾ ಹಾ ಅದು ಸಮಸ್ಯೆ
ಕಾಯಿ ಬಿಡ್ತಾ ಇದೆ,
ಹಾ, ಬಂದ್ರೆ ಈಗ
ಬಂದ್ರೆ ಹೊಡಿಬೇಕ್ರಿ ಅದನ್ನ.
ಹೊಡಿಬೇಕು.
ಕೆಲವು ದೊಡ್ಡ ಗಿಡಗಳು ಇರೋದ್ರಿಂದ ಆ ಅದನ್ನ ಆ, ಈ ಯಾವ ಗಿಡಗಳಲ್ಲಿ ಕಾಯಿ ಆಗೋದಿಲ್ಲ ಅಂತ ಗಿಡಗಳಿಗೆ ಅದನ್ನ ಒಂದು ಪ್ರಾಯೋಗಿಕವಾಗಿ ಮಾಡಿ ತೋರಿಸಿದ್ದಾರೆ, ಮಾಡ್ತಾನೂ ಇದ್ದಾರೆ ಇವತ್ತು ರಾಜ್ಯದಲ್ಲಿ ಜನ.
ಹ್ಮ್ ಹ್ಮ್ ಸರ್. ಹ್ಮ್ ಹ್ಮ್
ನಾವು ಈಗ ಎಷ್ಟು ಮಾವು ಎಷ್ಟು ಇದಾವ್ರಿ ಇದ್ರಾಗ?
ಇಲ್ಲಿ ಮಾವು ಗಿಡ ಅದಾವ, ಒಂದು ಹದಿನೈದು ಇಪ್ಪತ್ತು ಗಿಡ ಅದಾವ, ಬೇರೆ ಬೇರೆ ತಳಿ ರೀ ಅವು.
ಹದಿನೈದು ಬೇರೆ ಬೇರೆ ತಳಿ.
ಒಟ್ಟ ನಿಮ್ ತೋಟದಾಗ ಏ- ಏನೇನ್ ಹಚ್ಚಿರಿ?
ಒಂದು ಆವಿಗೆ ಬೆಳೆಸಿದ್ರಿ ಅದು.
ಹಾ ಹಾ ಹ್ಮ್
ಸೀತಾಫಲ ಚಿಕ್ಕಣ್ಣ ಗಿಡ ಐತೆ, ಆಮೇಲೆ ಡ್ರ್ಯಾಗನ್ ಫ್ರೂಟಿ ಐತೆ, ಅವೆಲ್ಲ ಹಾಬಿಗೆ ಬೆಳೆಸಿದ್ರಿ.
ಹ್ಮ್ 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 ಡ್ರ್ಯಾಗನು ಐತಿ, ಡ್ರ್ಯಾಗನ್ ಐತ್ರಿ?
ಏನ್ರಿ ಡ್ರ್ಯಾಗನ್ ಐತೆ, ಒಂದು ಎಂಟು ಗಿಡ ಹಚ್ಚೀನ್ರಿ, ಅದು ಹಾಬಿಗೆ ಬೆಳೆಸಿದ್ರಿ.
ಹಾ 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 ಈಗ ಮಾವು ಕೂಡ ಬೆಳೆದಿದ್ದೀರಿ
ಇಲ್ಲಿ ಬಾ ಇಲ್ಲ.
ಹೌದ್ರಿ.
ಸುಮಾರು ಒಂದು ಹತ್ತು ಹದಿನೈದು ಗಿಡಗಳನ್ನ.
ಆ, ಬೇರೆ ಬೇರೆ ಜಾತಿ ಒಂದು ನಾಲ್ಕೈದು ಜಾತಿ ಹೂ ಬೆಳೆಸೀನಿ.
ಹಾ ಹಾ ಇದ್ರ ಮೂಲ ಉದ್ದೇಶ ಏನಪ್ಪ? ಯಾಕೆ ಯಾಕೆ ನೀವು ಅತಿ ಹೆಚ್ಚು ಬ- ಹಾಕ್ಬೋದಾಗಿತ್ತಲ್ಲ, ಯಾಕೆ ಸ್ವಲ್ಪ ಹಾಕಿದ್ರಿ?
ಇಲ್ಲಿ ಹಾಬಿಗೆ ಬೆಳೆಸೀನಿ, ಯಾರ್ಯಾರು ಫ್ರೆಂಡ್ ಬಂದ್ರೆ ತಿನ್ನಕ ಮಾಡಕ ಮಾರಕಲ್ರಿ ಇದು.
ಹಾ ಹಾ ಹಾ
ಇದು ಸ್ವಂತಕ್ಕೆ ಮಾಡಿದ್ರಿ ಇದು.
ಹಾ
ಯಾರ್ಯಾರು ದೋಸ್ತರು ಬಂದ್ರು ಅವ್ರು ತಿಂದು ಹೋಗ್ಲಿ ತಗೊಂಡು ಹೋಗ್ಲಿ ಅಂತ ಮಾಡಿದ್ರಿ ಇದು. ಸಣ್ಣ ನೆಲ್ಲಿಕಾಯಿ, ದೊಡ್ಡ ನೆಲ್ಲಿಕಾಯಿ, ಆಮೇಲೆ ಇದು ಲಕ್ನೋ ಪಾರ್ಟಿ ಹಚ್ಚೀನಿ ರೀ ಪ್ಯಾರ್ಲನ್ನು, ಆಮೇಲೆ ತೈವಾನ್ ಪಿಂಕನು ಹಚ್ಚೀನಿ.
ಬಹಳ ಸಂತೋಷ. ಹಾ,
ಈ ಇದೇ ಆರು ಎಕರೆದಾಗ
ಇದು ಆರು ಎಕರೆದಾಗ ಬದಿಗೆ ಹಚ್ಚೀನಿ ರೀ.
ಎಂಟು ಎಕರೆ ಒಳಗೆ
ಬದಿಗೆ ಹಚ್ಚಿರಿ.
ಹಾಂ, ಒಂದು ನೂರ ಎರಡು ನೂರ ತೆಂಗಿನ ಮರ ಅದಾವ ರೀ.
ಹಾ
ಸುತ್ತವಾರ ತೆಂಗಿನ ಮರ ಹಚ್ಚೀನಿ.
ಇದು ನೀರು ಎಷ್ಟಿದೆ ನಿಮ್ದು?
ನಮ್ಮದು ಎರಡೂವರೆ ಇಂಚಿನ ನೀರು ಆಗ್ತಾವೆ, ಎರಡು ಬೋರ್ ಕೊಡಿ.
ಎರಡು ಮೂರು ಸೇರಿಸಿ.
ಹ್ಞೂ ರೀ.
ಹ್ಮ್
ಅದು ನೀರು ಬರೋದಿಲ್ಲ ಅಂತ ಹೇಳಿದರು ವೈಜ್ಞಾನಿಕರು, ತೋರಿಸಿದ್ದೆ ಬರೋದಿಲ್ಲ ಅಂತ ಅಂದ್ರೆ ಅದ್ರ ಬರೋದಿಲ್ಲ ಅಂತಂದ್ರೆ ಇಂಟ್ರೆಸ್ಟ್ ಭಾಳ ತಗೊಂಡೀನಿ ನಾನು.
ಹಾ.
ಆದ ನೀರ್ ಬಳಸ್ಕೊಂಡ ಈ ಕೃಷಿ ಮಾಡಿರಿ, ಏನ್ ತೊಂದ್ರೆ ಆಗಿಲ್ಲ.
ಅದೇ ನೀರು ಬಳಸಿ ಈ ರೀತಿ ಮಾಡೀನಿ. ಏನು ತೊಂದರೆ ಇಲ್ಲ ನೋಡ್ರಿ, ಕಾಣ್ತದೆ ನಿಮ್ಮ ಎದುರಿಗೆ ಕಾಣ್ತದೆ ಗಿಡ.
ಓಕೆ. ಇದು ಇದು ನಡ್ಬರ್ಕ್ ಜಾಗ ಉಳಿ ಉಳಿತೈತಲ್ಲ, ಇದ್ರಾಗ ಏನಾರ ಮಾಡ್ಬೋದನ್?
ಏನು ಮಾಡಬಾರ್ದು ರೀ ಇದ್ರನ್ನ, ಯಾಕಂದ್ರೆ ಎಲ್ಲ ಗಿಡಗಳಿಗೆ ಗಾಳಿ ಬಿಸಿಲು ಹೋಗುತ್ತಿರ್ಬೇಕು,
ಏನ್ ಮಾಡ್ಬಾರ್ದು? ಓ, ಅವಕ್ಕೂ ಆರೋಗ್ಯ, ಗಾಳಿ ಆಡ್ಬೇಕು.
ಆರೋಗ್ಯ ಇರಬೇಕು, ಗಾಳಿ ಆಡಬೇಕು, ಬಿಸಿಲು ಬೀಳ್ಬೇಕು.
ಹಾ.
ಅಲ್ಲ, ಈಗ ಎಮರ್ಜೆನ್ಸಿಯಾಗಿ ನೀವು ಶೇಂಗಾನೋ ಉಳ್ಳಾಗಡ್ಡಿನೋ ಅಥವಾ ಸಣ್ಣ ತರಕಾರಿನೋ ಹಾಕೊಂಡು ನಿಮ್ಮ ಆದಾಯವನ್ನು ಮಾಡ್ಕೋಬೋದಲ್ರಿ ಇದ್ರಾಗ?
ಬ್ಯಾಡ್ರಿ ಸರ್, ನನಗೆ ಈ ಗಿಡ ಮುಖ್ಯ, ಇಂಪಾರ್ಟೆಂಟ್.
ಹಾ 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 ಹಾ
ಅದಕ್ಕಾಗಿ ಏನು ಧಕ್ಕೆ ಆಗಬಾರದು.
ಹಾ ಹಾ ಹಾ
ಬರ್ರಿ ಸರ್, ಇಲ್ಲೇ ಇಲ್ಲೇ ಬರ್ರಿ, ಇಲ್ಲೇ ಬರ್ರಿ.
ಇದು ದಾಳಿಂಬೆ, ವೆರಿ ಗುಡ್. ಹಾ ನೋಡ್ರಿ ಎಷ್ಟು.
ಹಾ.
ಬಾ
ಹಾ ಹಾ ಹಾ
ಇವ್ರ ಇವ್ರ ಮಾತಾಡ್ತಾನ.
ದೀಪು, ಮುಂದೆ ಬಾ.
ಈಗ ಇವ್ರು.